God says, I will cause all my goodness to pass in front of you.
ನಾನು ನನ್ನ ಎಲ್ಲ ಒಳ್ಳೆತನವನ್ನು ನಿನ್ನ ಮುಂದೆ ದಾಟಿ ಹೋಗುವಂತೆ ಮಾಡುವೆನು ಎಂದು ದೇವರು ಹೇಳುತ್ತಾರೆ.
Exodus thirty-three nineteen.
ವಿಮೋಚನೆ ಕಾಂಡ ಮೂವತ್ತ್ಮೂರು ಹತ್ತೊಂಬತ್ತು.
This is the promise for Moses.
ಇದು ಮೋಶೆಗಾಗಿರುವ ವಾಗ್ದಾನವಾಗಿದೆ.
And God gives you the same promise.
ಮತ್ತು ಅದೇ ವಾಗ್ದಾನ ದೇವರು ನಿಮಗೆ ಕೊಡುತ್ತಾನೆ.
I will make all my goodness, all my goodness to pass in front of you.
ನಾನು ಎಲ್ಲ ನನ್ನ ಒಳ್ಳೆತನವನ್ನು ನಿನ್ನ ಮುಂದೆ ದಾಟಿ ಹೋಗುವಂತೆ ಮಾಡುತ್ತೇನೆ.
Not just pass by, but to come to you.
ಬರೀ ದಾಟಿ ಹೋಗುವುದು ಮಾತ್ರವಲ್ಲ, ನಿಮ್ಮ ಬಳಿಗೆ ಬರುವುದು.
God is a good God.
ದೇವರು ಒಳ್ಳೆಯ ದೇವರು.
Jehoshaphat sang, God is good.
ಯೆಹೋಷಾಫಾಟನು ಹಾಡಿದನು, ದೇವರು ಒಳ್ಳೆಯವನು,
His mercies endure forever.
ಆತನ ಕೃಪೆಯು ಶಾಶ್ವತವಾದುದು.
When the enemies joined together and came against him to destroy him,
ಅವನನ್ನು ನಾಶ ಮಾಡುವುದಕ್ಕಾಗಿ ಶತ್ರುಗಳು ಕೂಡಿ ಅವನ ಎದುರಾಗಿ ಬಂದರು.
he just lifted his hands, made all the singers to sing.
ಅವನು ತನ್ನ ಕೈಗಳನ್ನು ಎತ್ತಿದನು, ಎಲ್ಲ ಹಾಡುಗಾರನ ಹಾಡುವಂತೆ ಮಾಡಿದನು.
I know only about the goodness of God.
ದೇವರ ಒಳ್ಳೆತನ ಕುರಿತಾಗಿ ಮಾತ್ರ ನನಗೆ ಗೊತ್ತು.
I know God is a good God.
ದೇವರು ಒಳ್ಳೆಯ ದೇವರಾಗಿದ್ದಾನೆ.
His mercy is enough for me.
ನನಗೋಸ್ಕರ ಆತನ ಕೃಪೆ ಸಾಕು.
He will send His goodness upon us
ನಮ್ಮ ಮೇಲೆ ತನ್ನ ಒಳ್ಳೆತನ ಕಳುಹಿಸುತ್ತಾನೆ
and protect us from the enemy.
ಮತ್ತು ಶತ್ರುಗಳಿಂದ ಕಾಪಾಡುತ್ತಾನೆ.
And God honored it.
ಮತ್ತು ದೇವರದನ್ನು ಸನ್ಮಾನಿಸಿದರು.
God honored what He said.
ಅವನು ಹೇಳಿದ್ದಕ್ಕೆ ದೇವರು ಸನ್ಮಾನಿಸಿದರು.
God honored the songs of His people.
ತನ್ನ ಜನರ ಗೀತೆಗಳನ್ನು ದೇವರು ಸನ್ಮಾನಿಸಿದರು.
God is good.
ದೇವರು ಒಳ್ಳೆಯವನು,
His mercy endureth forever.
ಆತನ ಕೃಪೆಯು ಶಾಶ್ವತವಾದುದು.
And He destroyed the enemies.
ಮತ್ತು ಶತ್ರುಗಳನ್ನು ಆತನು ನಾಶ ಮಾಡಿದನು.
And Jehoshaphat only had to go and plunder everything and bring back riches.
ಯೆಹೋಷಾಫಾಟನು ಅಲ್ಲಿ ಹೋಗಿ ಎಲ್ಲವನ್ನು ಸೂರೆ ಮಾಡಿಕೊಂಡು ಎಲ್ಲ ಐಶ್ವರ್ಯವನ್ನು ತರುವಂಥದ್ದು.
What a great God we have.
ಎಂತಹ ಒಳ್ಳೆಯ ದೇವರು ನಮಗಿದ್ದಾನೆ.
He says in Jeremiah thirty-two forty,
ಯೆರೆಮೀಯ ಮೂವತ್ತೆರಡು ನಲವತ್ತರಲ್ಲಿ ಆತನು ಹೇಳುತ್ತಾನೆ, ನನ್ನ ಮಗುವೇ,
my child, I'll never stop doing good to you.
ನಿನಗೆ ಒಳ್ಳೆಯದನ್ನು ಮಾಡುವುದನ್ನು ನಾನು ನಿಲ್ಲಿಸುವುದೇ ಇಲ್ಲ.
I am full of goodness.
ನಾನು ಪೂರ್ಣ ಒಳ್ಳೆತನದಿಂದ ತುಂಬಿದ್ದೇನೆ.
I'll keep producing goodness, good and mercy and prosperity to you.
ನಿನಗೋಸ್ಕರ ಒಳ್ಳೆತನ, ಕರುಣೆ, ಅಭಿವೃದ್ಧಿ ಉತ್ಪಾದಿಸುತ್ತಿದ್ದೇನೆ.
Turn to me.
ನನ್ನ ಬಳಿಗೆ ಬಾ,
Just come and stand before me.
ನನ್ನ ಮುಂದೆ ಬಂದು ನಿಂತುಕೋ, ನನಗೆ ಒಪ್ಪಿಸಿಕೊಡು, ನಿನ್ನ ಪಾಪ ಬಿಟ್ಟು ಬಿಡು,
Surrender to me. Leave your sin. Leave your trust upon the world.
ಲೋಕದ ಮೇಲಿರುವ ಭರವಸೆ ಬಿಟ್ಟು ಬಿಡು,
Leave your fears
ನಿನ್ನ ಭಯವನ್ನು ಬಿಟ್ಟು ಬಿಡು
and say, Lord, Let thy will be done.
ನಿನ್ನ ಚಿತ್ತ ನೆರವೇರಲಿ ಕರ್ತನೇ ಎಂದು ಹೇಳು.
I will cause all my goodness to come to you.
ಎಲ್ಲ ಒಳ್ಳೆತನ ನಿನ್ನ ಬಳಿಗೆ ಬರುವಂತೆ ಮಾಡುವೇನು.
According to John one sixteen,
ಯೋಹಾನ ಒಂದು ಹದಿನಾರರ ಪ್ರಕಾರ ಒಂದರ ನಂತರ ಇನ್ನೊಂದು ಒಳ್ಳೆತನ, ಕೃಪೆಯ ಮೇಲೆ ಕೃಪೆ, ಆಶೀರ್ವಾದದ ನಂತರ ಆಶೀರ್ವಾದ.
one good after another, grace upon grace, blessing after blessing. Different translations of the Bible say all these things.
ಸತ್ಯವೇದದ ಅನೇಕ ಭಾಷಾಂತರಗಳಲ್ಲಿ ಇದನ್ನು ಹೇಳಲ್ಪಟ್ಟಿದೆ.
We'll take all of them.
ಅವೆಲ್ಲವನ್ನು ತೆಗೆದುಕೊಳ್ಳುತ್ತೇವೆ.
Don't be afraid.
ಭಯಪಡಬೇಡಿರಿ.
Here's a beautiful testimony.
ಇಲ್ಲಿ ಸುಂದರವಾದ ಸಾಕ್ಷಿ ಇದೆ.
Sister Alo Saha.
ಸಹೋದರಿ ಅಲೋ ಸಹ
She never knew anything about the Lord.
ಕರ್ತನ ಕುರಿತಾಗಿ ಆಕೆಗೆ ಏನೂ ಗೊತ್ತಿಲ್ಲ.
The husband was a terrible alcoholic for twenty years.
ಪತಿಯು ಇಪ್ಪತ್ತು ವರ್ಷದಿಂದ ಬಹಳ ಭಯಂಕರ ಕುಡುಕನಾಗಿದ್ದರು.
He spent all his income on alcohol.
ಎಲ್ಲ ಆದಾಯವನ್ನು ಮದ್ಯದ ಮೇಲೆಯೇ ಸುರಿದನು.
And to support the two children, she was working as a cook in several homes.
ಇಬ್ಬರು ಮಕ್ಕಳಿಗೆ ಬೆಳೆಸುವುದಕ್ಕಾಗಿ ಅನೇಕ ಮನೆಗಳಲ್ಲಿ ಅಡುಗೆ ಮಾಡುವುದಕ್ಕೆ ಹೋಗುತ್ತಿದ್ದಳು.
And to meet the expenses, they had to borrow money.
ವೆಚ್ಚಗಳ ನೋಡಿಕೊಳ್ಳುವುದಕ್ಕಾಗಿ ಸಾಲ ತೆಗೆದುಕೊಳ್ಳಬೇಕಾಗಿತ್ತು.
There was harassment from the lenders.
ಸಾಲ ಕೊಟ್ಟವರಿಂದ ಅನೇಕ ಕಿರುಕುಳಕ್ಕೆ ಒಳಗಾದರು.
They lived in a shabby rented house.
ಒಂದು ಬಾಡಿಗೆಯ ಒಂದು ಕೋಣೆಯಲ್ಲಿ ಅವರು ವಾಸಿಸುತ್ತಿದ್ದರು.
It would flood during the rains.
ಮಳೆಯ ಸಂದರ್ಭದಲ್ಲಿ ಪ್ರವಾಹ ಉಂಟಾಗುತ್ತಿತ್ತು.
They endured poverty for seven years.
ಏಳು ವರ್ಷಗಳ ಕಾಲ ಬಡತನ ಅನುಭವಿಸಿದರು.
Relatives forsook them.
ಸಂಬಂಧಿಕರು ಅವರನ್ನು ಮರೆತು ಹೋದರು.
At this point, she said, let me end my life.
ಆ ಸಮಯದಲ್ಲಿ ನನ್ನ ಜೀವಿತ ಕೊನೆಗಾಣಿಸುತ್ತೇನೆ ಎಂದು ಅಂದುಕೊಂಡಳು.
It was at that time
ಅಂತಹ ಸಂದರ್ಭದಲ್ಲಿ
her neighbor said, why are you suffering? Come with me to Jesus Calls Prayer Tower.
ಅವರ ನೆರೆಯವರು ಹೇಳಿದರು, ನನ್ನೊಂದಿಗೆ ಪ್ರಾರ್ಥನಾ ಗೋಪುರಕ್ಕೆ ಬಾ, ಯಾಕೆ ಕಷ್ಟಪಡುತ್ತಿದೆಯಾ ಎಂದು ಹೇಳಿದರು.
And she started watching the Jesus Calls T V program.
ಯೇಸು ಕರೆಯುತ್ತಾನೆ ಟಿವಿ ಕಾರ್ಯಕ್ರಮ ನೋಡಲು ಪ್ರಾರಂಭಿಸಿದಳು.
When she heard about Jesus,
ಯೇಸುವಿನ ಕುರಿತಾಗಿ ಆಕೆ ಕೇಳಿದಳು.
oh, great hope came into her heart.
ಆಕೆಯ ಹೃದಯದಲ್ಲಿ ದೊಡ್ಡ ನಿರೀಕ್ಷೆ ಬಂತು ಮತ್ತು
And she surrendered her life to Jesus.
ಮತ್ತು ಆಕೆಯ ಜೀವಿತ ಯೇಸುವಿಗೆ ಒಪ್ಪಿಸಿಕೊಟ್ಟಳು.
Peace filled her.
ಸಮಾಧಾನ ಆಕೆಯನ್ನು ತುಂಬಿತು.
Suicidal thoughts left her.
ಆತ್ಮಹತ್ಯೆಯ ಯೋಚನೆಗಳು ಬಿಟ್ಟು ಹೋದವು.
She started going regularly to the Jesus Calls Prayer Tower in Kolkata.
ನಿರಂತರವಾಗಿ ಕಲ್ಕತ್ತಾದಲ್ಲಿ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಹೋಗಲು ಪ್ರಾರಂಭಿಸಿದಳು.
And when she came to our Jesus Calls meeting in Rourkela,
ರೌರ್ಕೆಲದಲ್ಲಿ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಉತ್ಸವದಲ್ಲಿ ಆಕೆ ಬಂದಾಗ
I had said to all the lakhs of people,
ಅಲ್ಲಿರುವ ಲಕ್ಷಾಂತರ ಜನರಿಗೆ ನಾನು ಹೇಳಿದೆನು,
Build God's house, the prayer tower, and God will build your house.
ದೇವರ ಮನೆಯಾದ ಪ್ರಾರ್ಥನಾ ಗೋಪುರವನ್ನು ನೀವು ಕಟ್ಟಿರಿ, ಆಗ ದೇವರು ನಿಮ್ಮ ಮನೆಯನ್ನು ಕಟ್ಟುವನು ಎಂದು ಹೇಳಿದನು.
And she gave a small offering, that's all she could afford, to build the prayer tower.
ಪ್ರಾರ್ಥನಾ ಗೋಪುರ ಕಟ್ಟುವುದಕ್ಕಾಗಿ ಅಷ್ಟ್ಯಾಕೆ ಕೊಡಲಿಕ್ಕೆ ಸಾಧ್ಯ, ಚಿಕ್ಕ ಕಾಣಿಕೆಯನ್ನು ಕೊಟ್ಟಳು.
This was two thousand eighteen.
ಅದು ಎರಡು ಸಾವಿರದ ಹದಿನೆಂಟು.
And in two thousand twenty,
ಎರಡು ಸಾವಿರದ ಇಪ್ಪತ್ತರಲ್ಲಿ Covid ಸಮಯದಲ್ಲಿ
during the COVID, God gave her a beautiful house.
ದೇವರು ಸುಂದರವಾದ ಮನೆಯನ್ನು ಆಕೆಗೆ ಕೊಟ್ಟನು.
Right in Kolkata.
ಕಲ್ಕತ್ತಾದಲ್ಲಿಯೇ
God gave the provisions and the finance.
ಆರ್ಥಿಕತೆಗಾಗಿ ಎಲ್ಲ ಒದಗಿಸುವಿಕೆ ಕೊಟ್ಟನು.
Husband's twenty years of alcohol left him.
ಇಪ್ಪತ್ತು ವರ್ಷಗಳ ಕಾಲದಿಂದ ಮದ್ಯ ಕುಡಿತ ಚಟಕ್ಕೆ ಒಳಗಾಗಿದ್ದ ಆ ಪತಿ ಬಿಟ್ಟು ಬಿಟ್ಟನು.
Today, they are free from debt absolutely.
ಇಂದು ಅವರು ಸಾಲದಿಂದ ಪೂರ್ಣವಾಗಿ ಬಿಡುಗಡೆ ಹೊಂದಿದ್ದಾರೆ
And the daughter is happily married.
ಮತ್ತು ಮಗಳಿಗೆ ಸಂತೋಷವಾಗಿ ಮದುವೆಯಾಗಿದೆ.
They have grandchildren too.
ಈಗ ಅವರಿಗೆ ಮೊಮ್ಮಕ್ಕಳಿದ್ದಾರೆ.
What a wonderful Jesus we have.
ಎಂತಹ ಅದ್ಭುತ ಯೇಸು ನಮಗಿದ್ದಾರೆ.
He will help you also.
ನಿಮಗೂ ಆತನು ಸಹಾಯ ಮಾಡುವನು.
Today, let us pray together.
ಇಂದು ನಾವೆಲ್ಲರೂ ಒಟ್ಟಾಗಿ ಪ್ರಾರ್ಥಿಸೋಣ.
Jesus, our Lord,
ಯೇಸುವೇ ನಮ್ಮ ಕರ್ತನೇ, ನೀನು ಒಳ್ಳೆಯ ದೇವರು, ನೀನು ಒಳ್ಳೆಯ ದೇವರು,
you're a good God. You're a good God, full of goodness.
ಪೂರ್ಣ ಒಳ್ಳೆತನ.
Let your goodness flow into your children, Lord.
ನಿನ್ನ ಮಕ್ಕಳಲ್ಲಿ ನಿನ್ನ ಒಳ್ಳೆತನ ಸುರಿಯಲ್ಪಡಲಿ.
Let every weakness bringing spirit leave them in Jesus' name.
ಎಲ್ಲ ಕೆಟ್ಟತನ ತರುವಂತಹ ಆತ್ಮಗಳು ಯೇಸುವಿನ ನಾಮದಲ್ಲಿ ಅವರನ್ನು ಬಿಟ್ಟು ಹೋಗಲಿ.
You alcoholic spirit,
ಮದ್ಯದ ಆತ್ಮವೇ,
you drug addiction spirit,
ಮಾದಕ ವ್ಯಸನದ ಆತ್ಮವೇ,
you mobile addiction spirit,
mobile ವ್ಯಸನಕ್ಕೆ ಒಳಮಾಡುವ ಆತ್ಮವೇ,
you evil spirit of lust,
ಎಲ್ಲ ಕಾಮ ಮೋಹದ ಆತ್ಮವೇ,
you evil spirit of hating others and gossiping,
ಚಾಡಿ ಹೇಳುವಂಥ ದ್ವೇಷ ಮಾಡುವಂತಹ ಆ ಕೆಟ್ಟ ಆತ್ಮವೇ,
come out in Jesus' name.
ಯೇಸುವಿನ ನಾಮದಲ್ಲಿ ಹೊರಗೆ ಬರಲಿ.
Come out of everyone who is addicted to any of these.
ಇಂತಹ ಯಾವುದೇ ಚಟಕ್ಕೆ ಬಲಿಯಾದವರಿಂದ ಹೊರಗಡೆ ಬಾ.
Let them be free in Jesus' name.
ಅವರು ಯೇಸುವಿನ ನಾಮದಲ್ಲಿ ಸ್ವತಂತ್ರರಾಗಲಿ.
Let their family members and friends for whom they are praying be delivered right now in Jesus' name.
ಅವರ ಕುಟುಂಬ ಸದಸ್ಯರು ಸ್ನೇಹಿತರಿಗಾಗಿ ಪ್ರಾರ್ಥಿಸುವಾಗ ಯೇಸುವಿನ ನಾಮದಲ್ಲಿ ಈಗಲೇ ಬಿಡುಗಡೆ ಹೊಂದಲಿ.
Father, touch them and deliver them.
ಈಗಲೇ ತಂದೆಯೇ ಮುಟ್ಟಿ ಸ್ವಸ್ಥ ಮಾಡು.
Bless them with a beautiful house.
ಸುಂದರವಾದ ಮನೆಯಿಂದ ಅವರನ್ನು ಆಶೀರ್ವಾದ ಮಾಡು.
Everyone who is donating to bring blessings to others through Jesus Calls ministry, give them a, their own house, Lord.
ಬೇರೆಯವರಿಗೆ ಆಶೀರ್ವಾದ ಮಾಡುವುದಕ್ಕಾಗಿ ಯೇಸು ಕರೆಯುತ್ತಾನೆ. ಸೇವೆಗೆ ಯಾರು ಸಹಾಯ ಮಾಡುತ್ತಿದ್ದಾರೋ ಕರ್ತನೆ ಅವರಿಗೆ ಸ್ವಂತ ಮನೆ ಅನುಗ್ರಹ ಮಾಡು.
Because of them, millions of people's tears are wiped away and they are finding Jesus as Savior.
ಅದರಿಂದ ಲಕ್ಷಾಂತರ ಜನರ ಕಣ್ಣೀರು ಒರೆಸಲ್ಪಡುತ್ತಿವೆ ಮತ್ತು ಯೇಸುವನ್ನು ಕಂಡುಕೊಳ್ಳುತ್ತಿದ್ದಾರೆ.
So Lord, bless their offering.
ಕರ್ತನೆ, ಅವರ ಕಾಣಿಕೆಯನ್ನು ಆಶೀರ್ವಾದ ಮಾಡು.
Whatever they are giving every month,
ಪ್ರತಿ ತಿಂಗಳು ಏನೆಲ್ಲ ಕೊಡುತ್ತಿದ್ದಾರೋ ಅದನ್ನು ಹೆಚ್ಚಿಸು ಕರ್ತನೆ, ಮತ್ತು ಅವರ ಮನೆಯನ್ನು ಕಟ್ಟು, ಅವರ ಮಕ್ಕಳನ್ನು ಆಶೀರ್ವಾದ ಮಾಡು,
multiply it, Lord, and build their home. Bless their children. Increase them in their jobs and finances.
ಅವರ ಉದ್ಯೋಗ ಮತ್ತು ಹಣಕಾಸಿನಲ್ಲಿ ಹೆಚ್ಚಿಸುವಿಕೆ ಕೊಡು.
Let there be peace.
ಅಲ್ಲಿ ಸಮಾಧಾನ ಉಂಟಾಗಲಿ.
Let the wasteful expenditure stop.
ಉಪಯೋಗವಲ್ಲದ ಎಲ್ಲ ಖರ್ಚುಗಳು ನಿಲ್ಲಲ್ಪಡಲಿ.
Let them pay back every loan and debt in Jesus' name.
ಎಲ್ಲ ಸಾಲಗಳು ಯೇಸುವಿನ ನಾಮದಲ್ಲಿ ಮರುಪಾವತಿಸಲಿ.
Let them have many more blessings, Lord.
ಇನ್ನು ಹೆಚ್ಚಾದ ಆಶೀರ್ವಾದಗಳನ್ನು ಹೊಂದಲಿ.
Great honor in this world.
ಈ ಲೋಕದಲ್ಲಿ ದೊಡ್ಡ ಸನ್ಮಾನ ಕೊಡು.
Thank you for this blessing.
ಈ ಆಶೀರ್ವಾದಕ್ಕಾಗಿ ವಂದನೆ.
Use them mightily in the ministry.
ಸೇವೆಯಲ್ಲಿ ಬಲವಾಗಿ ಅವರನ್ನು ಉಪಯೋಗ ಮಾಡು.
Provide for their ministry.
ಅವರ ಸೇವೆಗಾಗಿ ಒದಗಿಸಿಕೊಡು.
Provide for the fees of the children which they have to pay.
ಮಕ್ಕಳಿಗಾಗಿ ಶುಲ್ಕ ಪಾವತಿಸಲು ಅವರಿಗೆ ಅನುಗ್ರಹ ಮಾಡು.
Honor them, Lord.
ಕರ್ತನೆ, ಅವರಿಗೆ ಸನ್ಮಾನಿಸು.
Thank you for this blessing.
ಈ ಆಶೀರ್ವಾದಕ್ಕಾಗಿ ವಂದನೆ, ಯೇಸುವಿನ ನಾಮದಲ್ಲಿ.
In Jesus' name. Amen.
Dear Missus Kalyani, thank you so much for your thank offering, which is a blessing to millions of people.
ಪ್ರಿಯ ಶ್ರೀಮತಿ ಕಲ್ಯಾಣಿ, ನಿಮ್ಮ ಕೃತಜ್ಞತಾ ಕಾಣಿಕೆಗಾಗಿ ವಂದನೆಗಳು. ಅದು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗಿದೆ.
May the Lord strengthen you and heal you according to Jeremiah thirty-three six. I will bring health and healing to it, says the Lord.
ಯೆರೆಮೀಯ ಮೂವತ್ತ್ಮೂರು ಆರರ ಪ್ರಕಾರವಾಗಿ ನಾನೇ ನಿಮಗೆ ಸೌಖ್ಯವನ್ನು ಅನುಗ್ರಹ ಮಾಡಿ ಗುಣಪಡಿಸುವೆನು ಎಂದು ಕರ್ತನು ನುಡಿಯುತ್ತಾನೆ.
Father, strengthen her, Lord. Let her suffering end. B P, heart problem, lungs, asthma, pain, and Lord, the weakness stopping her from walking and speaking normally. Let it all go. Let it all go. Please strengthen her.
ಕರ್ತನೇ, ಅವಳನ್ನು ಬಲಪಡಿಸು ಮತ್ತು ಎಲ್ಲ ಅವರ ಸಮಸ್ಯೆಗಳನ್ನು ನೀನು ಕೊನೆಗೊಳಿಸು. ರಕ್ತದೊತ್ತಡ, ಹೃದಯ ಸಮಸ್ಯೆ, ಶ್ವಾಸಕೋಶ, ಅಸ್ತಮ ಮತ್ತು ಎಲ್ಲ ವಿಧವಾದ ನೋವುಗಳು ಕರ್ತನೆ, ಈ ಬಲಹೀನತೆಯಿಂದಾಗಿ ಅವರಿಗೆ ನಡೆಯುವುದಕ್ಕೆ ಮತ್ತು ಸಹಜವಾಗಿ ಮಾತನಾಡುವುದಕ್ಕೆ ಆಗುತ್ತಿಲ್ಲ. ದಯವಿಟ್ಟು ಕರ್ತನೇ, ನಿನ್ನ ಕೃಪೆಯಿಂದ ನೀನೇ ನಿನ್ನ ಮಗಳನ್ನು ಬಲಪಡಿಸು.
Sister Kusum, bless her in the business and give her good health, Lord.
ಸಹೋದರಿ ಕುಸುಮ್ ಅವರಿಗೆ ವ್ಯಾಪಾರದಲ್ಲಿ ಆಶೀರ್ವಾದ ಮತ್ತು ಕರ್ತನೇ, ಅವರಿಗೆ ಒಳ್ಳೆಯ ಆರೋಗ್ಯವನ್ನು ನೀನೇ ದಯಪಾಲಿಸು.
Chandaya and Kushala have salvation in Jesus' name.
Chandayya ಮತ್ತು ಕುಶಾಲ ಅವರಿಗೆ ಯೇಸುವಿನ ನಾಮದಲ್ಲಿ ರಕ್ಷಣೆಯಾಗಲಿ.
Naomi Raj, have blessings in their job, have a suitable life partner, a blessed future.
ನೇಮಿ ರಾಜ್ ಅವರಿಗೆ ಉದ್ಯೋಗದಲ್ಲಿ ದೊಡ್ಡ ಆಶೀರ್ವಾದ ಕೊಡು, ಬಹಳ ಸರಿಯಾದ ಉತ್ತಮ ಜೀವನ ಸಂಗಾತಿ ಮತ್ತು ಉಜ್ವಲ ಭವಿಷ್ಯ ಅನುಗ್ರಹ ಮಾಡಿಕೊಡು.
Durga Prasad and family be abundantly blessed in the name of Jesus.
Durgaprasad ಮತ್ತು ಕುಟುಂಬ ಬಹಳ ಸಮೃದ್ಧಿಕರವಾದಂತಹ ಆಶೀರ್ವಾದ ಹೊಂದಲಿ ಯೇಸುವಿನ ನಾಮದಲ್ಲಿ.
Amen. God bless you.
ಹೈದರಾಬಾದ್ನ ಹಿಮ್ಮತ್ ನಗರದಲ್ಲಿ ದೈವಿಕ ದರ್ಶನವು ಹೆಚ್ಚುತ್ತಿದೆ. ಎರಡು ಸಾವಿರದ ಒಂದರಿಂದ ಹೈದರಾಬಾದ್ನ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರವು ಕ್ರಿಸ್ತನ ಪ್ರೀತಿ ಮತ್ತು ಶಕ್ತಿಯೊಂದಿಗೆ ಐದು ದಶಲಕ್ಷಕ್ಕೂ ಹೆಚ್ಚು ಜನರ ಜೀವಗಳನ್ನು ಸ್ಪರ್ಶಿಸಿದೆ. ಈಗ ಹೆಚ್ಚಿನ ಉದ್ದೇಶದೊಂದಿಗೆ ಆತ್ಮಗಳನ್ನು ರಕ್ಷಿಸಲು ಮತ್ತು ಲಕ್ಷಾಂತರ ಜನರನ್ನು ಆಶೀರ್ವದಿಸಲು ಹೊಸ ಕಟ್ಟಡವು ಎದ್ದೇಳುತ್ತಿದೆ. ಇದು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಏಳು ದಿನಗಳು ಪ್ರಾರ್ಥನೆ ಮತ್ತು ಮಧ್ಯಸ್ಥಿಕೆ ಈ ಹೊಸ ಪ್ರಾರ್ಥನಾ ಗೋಪುರವು ಈ ರೀತಿಯಾಗಿ ಕಾರ್ಯ ಮಾಡುವುದು. ಅದ್ಭುತಗಳನ್ನು ಬಯಸುವ ಎಲ್ಲರಿಗೂ ವೈಯಕ್ತಿಕ ಸಮಾಲೋಚನೆ, ನಂಬಿಕೆಯನ್ನು ಪ್ರೇರೇಪಿಸಲು ಅದ್ಭುತಗಳ ಸಭಾಂಗಣ, ಭವಿಷ್ಯದ ನಾಯಕರಿಗೆ ತರಬೇತಿ ನೀಡಲು ಸ್ಥಳೀಯ ಭಾಷೆಯಲ್ಲಿ ಬೈಬಲ್ ಕಾಲೇಜ್, ಮಧ್ಯಸ್ಥಗಾರರು ಮತ್ತು ವಿದ್ಯಾರ್ಥಿಗಳಿಗೆ ಬೇಕಾಗಿರುವ ಸೌಲಭ್ಯಗಳು, ಚಿತ್ರೀಕರಣ ಮತ್ತು ಎಡಿಟಿಂಗ್ ಸ್ಟುಡಿಯೋ ಮತ್ತು ಯುವ ಔಟ್ರೀಚ್ ಕೇಂದ್ರಗಳು, ಲಿಫ್ಟ್ಗಳು, ಕ್ಯಾಂಟೀನ್ ಮತ್ತು ಪಾರ್ಕಿಂಗ್ ಸೌಲಭ್ಯಗಳು, ಶೀರ್ಷ ಮಹಿಳೆಯರು ಮತ್ತು ಒಂಟಿ ತಾಯಂದಿರಿಗೆ ಕೌಶಲ್ಯ ತರಬೇತಿ, ಬಡವರಿಗೆ ಆಹಾರ ಮತ್ತು ಆರೈಕೆ ಮತ್ತು ಮುಖ್ಯವಾಗಿ ತೆಲಂಗಾಣ, ಆಂಧ್ರ ಪ್ರದೇಶ ಮತ್ತು ಒಡಿಶಾದ ಪ್ರೀತಿಯ ಜನರನ್ನು ತಲುಪಲು ಒಂದು ಸಾವಿರ ಮಧ್ಯಸ್ಥಗಾರರು, ಯುವ ನಾಯಕರು ಮತ್ತು ಸುವಾರ್ಥ ಬೋಧಕರನ್ನು ಬೆಳೆಸುವುದು. ಇದೆಲ್ಲವೂ ಸ್ವಸ್ಥತೆ, ಭರವಸೆ ಮತ್ತು ರಕ್ಷಣೆಯನ್ನು ಪ್ರತಿಯೊಂದು ಕ್ಷೇತ್ರದ ಬಹುಸಂಖ್ಯೆಯ ಜನರಲ್ಲಿ ತರಲು ನಿರ್ಮಾಣವು ದೇವರ ಅನುಗ್ರಹದಿಂದ ಪ್ರಗತಿಯಲ್ಲಿದೆ ಮತ್ತು ನಾವು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಅಲ್ಲಿಗೆ ಹೋಗುವ ಗುರಿಯನ್ನು ಹೊಂದಿದ್ದೇವೆ. ನೀವು ನಮ್ಮೊಂದಿಗೆ ನಿಲ್ಲುತ್ತೀರಾ? ಕರ್ತನು ನಿಮ್ಮನ್ನು ಮುನ್ನಡೆಸುವಂತೆ ಈ ಕಾರ್ಯಾಚರಣೆಯನ್ನು ಬೆಂಬಲಿಸಿರಿ. ನಿಮ್ಮ ಪ್ರಾರ್ಥನೆಗಳು ಮತ್ತು ಉಡುಗೊರೆಗಳು ಕಟ್ಟಡಕ್ಕಿಂತ ಹೆಚ್ಚಿನದನ್ನು ನಿರ್ಮಿಸುತ್ತಿವೆ. ನೀವು ಜೀವನ, ಪರಂಪರೆಗಳು ಮತ್ತು ಶಾಶ್ವತತೆಯನ್ನು ನಿರ್ಮಿಸುತ್ತಿದ್ದೀರಿ. ದೇವರ ಮನೆಯನ್ನು ನಿರ್ಮಿಸಿರಿ ಮತ್ತು ದೇವರು ನಿಮ್ಮದನ್ನು ನಿರ್ಮಿಸುವನು.